ಇವತ್ತಿನ ಈ ವಿಡಿಯೋ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಆಗಿರುತ್ತೆ. ಸೊ ಇವತ್ತಿನ ವಿಡಿಯೋ ಎಲ್ಲ ನ್ಯೂ ಬಾರ್ನ್ ಬೇಬಿಗಿನ ಕೇರ್ ಮಾಡುವಂತಹ ಪೇರೆಂಟ್ಸ್ಗಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಯಾರೆಲ್ಲ ನನ್ನ ಮಗ ಕಪ್ಪಿದ್ದಾನೆ, ನನ್ನ ಮಗಳು ಕಪ್ಪಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ, ಸೊ ಅವರಿಗೆ ಇದೊಂದೊಳ್ಳೆ ಬೆಸ್ಟ್ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಈ ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮಗು ಸಖತ್ತು ಚಬ್ಬಿಯಾಗಿ, ಕಲ್ಲರಾಗಿ ಮತ್ತು ಏನು ತುಂಬ ಏನು ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ಖಂಡಿತವಾಗ್ಲೂ ನೀವು ನನ್ನ ಮಗುನ ಇದು ಅಂತ ಅನ್ಕೋಬೇಕು. ಸೊ ಆ ಮಗು ಫೇಸು ಆ ರೀತಿ ಮಗು ಕಲರ್ ಆಗ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲದೆ ಇರುವಂತಹ cheap and best home remedy ಅಂತಲೇ ಹೇಳ್ಬೋದು. ಸೊ ಈ ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ನಿಮಗೆ 100% ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನ್ಯೂ ಬಾರ್ನ್ ಬೇಬಿ ಅಲ್ಲದೆ ಚಿಕ್ಕರಿಂದ ದೊಡ್ಡೋರ್ವರೆಗೂ ಕೂಡ ಇದನ್ನು ಯೂಸ್ ಮಾಡಿದ್ರೆ ಅವ್ರಿಗೂ ಕೂಡ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅವ್ರ ಸ್ಕಿನ್ನು ಕೂಡ ತುಂಬಾ ಗ್ಲೋ ಆಗುತ್ತೆ ಅಂತಲೇ ಹೇಳ್ಬೋದು. Hi friends, welcome back to our new video. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಆ್ಯಂಡ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಇವತ್ತಿನ ವೀಡಿಯೋ ನಿಮಗೆ ತಮ್ಮನೇಲಿ ನೋಡ್ತಾ ಇದ್ದಂಗೆ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ನನಗೊಬ್ಬರು ಕಮೆಂಟ್ ಮಾಡಿದರು, ಮಕ್ಕಳ ಸ್ಕಿನ್ನು ಗ್ಲೋ ಆಗಲಿಕ್ಕೆ ಏನಾದರೂ ಟಿಪ್ಸ್ ಇದ್ದರೆ ಹೇಳಿ ಅಂತ ಹೇಳ್ಬಿಟ್ಟು. ಸೊ ಅದನ್ನೇ ನಾನೊಂದು ಕಂಟೆಂಟ್ ರೀತಿಯಾಗಿ ತೊಗೊಂಡು ವೀಡಿಯೋನ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ನಡುವೆ ಸ್ವಲ್ಪ ಏನು ಕಮೆಂಟ್ಸ್ಗಳಿಗೆ ರಿಪ್ಲೈ ಮಾಡೋದೇ ಒಂದು ಕಂಟೆಂಟ್ ಅನ್ನೋ ರೀತಿ ತೊಗೊಂಡು ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ನೀವು ಕಮೆಂಟ್ ಮಾಡೋ ರೀತಿ ನನಗೆ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಅದೇ ರೀತಿ ನಿಮಗೂ ಇನ್ನೂ ಏನಾದರೂ ಇನ್ಫಾರ್ಮೇಟಿವ್ ವೀಡಿಯೋ ಬೇಕು ಅಂದರೆ ಅದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಆ ವಿಡಿಯೋ ಕೂಡ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರುತ್ತೆ. ಸೊ ಡೆಫಿನೆಟ್ಲಿ ಇದು ಯಾರಿಗೂ ಗೊತ್ತಿರಲಿಕ್ಕಿಲ್ಲ ಅಂತ ಟ್ರಿಕ್ಕು. ಮೋರೋವರ್ ಇದು ತುಂಬ ಜನಕ್ಕೆ ಗೊತ್ತೇ ಇಲ್ಲ ಅಂತ ಅನ್ಕೋತೀನಿ. ಸೊ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಚಿಕ್ಕ ಮಕ್ಕಳು ಅಂತ ಅಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಇದನ್ನು ಅಪ್ಲೈ ಮಾಡ್ಕೋಬೋದು. ಸೊ ಈಸಿಯಾಗಿರುತ್ತೆ ಆ್ಯಂಡ್ ಮನೇಲೇ ಸಿಗೋ ಅಂಥದ್ದು ಕೂಡ ಹೌದು. ಯಾವುದೇ ರೀತಿ ಏನು ವ್ಯಾಲ್ಯೂಯಬಲ್ ಆಗಲಿ ಅಥವಾ ಯಾವುದೇ ರೀತಿ ಕಾಸ್ಟ್ಲಿ ಆಗಲಿ ಏನೂ ಇಲ್ಲ. ಸೊ ಮನೇಲೇ ಸಿಗೋ ಅಂಥದ್ದನ್ನು ಯೂಸ್ ಮಾಡಿ ನಾವು ಇದನ್ನು ಮಾಡ್ಕೊಳ್ಳೋ ಅಂಥದ್ದು. ಸೊ ಈ ಟಿಪ್ಸು ತುಂಬಾ ಹೆಲ್ಪ್ ಆಗುತ್ತೆ, ಎಸ್ಪೆಷಲಿ ನ್ಯೂ ಬಾರ್ನ್ ಬೇಬಿಗಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಇದು. ಆ್ಯಂಡ್ ಮಕ್ಕಳ ಸ್ಕಿನ್ ಕೂಡ ಸಿಕ್ಕಾಪಟ್ಟೆ ಗ್ಲೋ ಆಗುತ್ತೆ. ನಾನು ಇದನ್ನು ಟ್ರೈ ಮಾಡಿದ್ದೀನಿ. ನನ್ನ ಮಗನ ಸ್ಕಿನ್ನು ಕೂಡ ನೀವು ವೀಡಿಯೋದಲ್ಲೆಲ್ಲ ನೋಡ್ತಿರ್ತೀರ. ಅವನು ಜಸ್ಟ್ ವೀಡಿಯೋದಲ್ಲಿ ನೋಡೋಕ್ಕಿಂತ ನೀವು ಅವನ್ನ ಟಚ್ ಮಾಡಿ ನೋಡ್ತು ಅಂತಂದರೆ ಅವ್ನ ಸ್ಕಿನ್ನು ತುಂಬಾ ಸಾಫ್ಟಾಗಿದೆ, ಸ್ವಲ್ಪ ಸ್ಮೂತಿ ಸ್ಮೂತಿಯಾಗಿದೆ ಅವನ ಸ್ಕಿನ್ನು. ಸೊ ನನ್ನ ಮಗನಿಗೆ ನಾನು ಅಪ್ಲೈ ಮಾಡಿದ್ದೀನಿ ಇದನ್ನು. ಸೊ ಹಂಗಾಗಿ ನಾನು ನಿಮಗೆ 100% ಇದಕ್ಕೆ ಏನು ಗ್ಯಾರಂಟಿ ಕೊಡ್ತೀನಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ ಮತ್ತು ಸ್ಕಿನ್ ಕೂಡ ತುಂಬ ಚೆನ್ನಾಗಾಗುತ್ತೆ, ಸಾಫ್ಟಾಗುತ್ತೆ. ಯಾವುದೇ ಸ್ಕಿನ್ನಲ್ಲಿ ಕೂಡ ಏನು ರ್ಯಾಷಸ್ ಆಗಿರ್ಬೋದು, ಇನ್ಫೆಕ್ಷನ್ ಏನಾದರೂ ಇತ್ತು ಅಂತ ಅಂದರೆ ಅದು ಕೂಡ ಇರೋದಿಲ್ಲ, ಅಷ್ಟು ಚೆನ್ನಾಗಾಗುತ್ತೆ ಸ್ಕಿನ್ನು. ಸೊ ಇವತ್ತಿನ ಈ ಇನ್ಫಾರ್ಮೇಟಿವ್ ವೀಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮಗೆ ನನ್ನ ವೀಡಿಯೋಗಳು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಚಾನಲ್ನಲ್ಲಿ ಎಲ್ಲ ರೀತಿಯ ವೀಡಿಯೋಗಳು ಕೂಡ ಇದೆ. ಸೊ ಒಂದ್ಸಲ ನೀವು ಚೆಕ್ಔಟ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಮೊದಲನೇದಾಗಿ ನನಗೆ ಕಮೆಂಟ್ ಮಾಡಿದ್ರು ಅಂತ ಹೇಳಿದ್ನಲ್ಲ, ಮಕ್ಕಳ ಸ್ಕಿನ್ ಗ್ಲೋ ಆಗಲಿಕ್ಕೆ ಏನಾದರೂ ಟಿಪ್ಸ್ ಹೇಳಿ ಅಂತ ಹೇಳಿಬಿಟ್ಟು. ಆ ಟಿಪ್ಸ್ ಹೇಳೋಕ್ಕೂ ಮುಂಚೆ ಇದೊಂದು ಚಿಕ್ಕ ಲೈನ್ ಹೇಳ್ಬಿಡ್ತೀನಿ. ಅದೇನು ಅಂತ ಅಂದರೆ, ಮಕ್ಕಳು ಕಪ್ಪಿರಲಿ ಬಿಳಿ ಇರಲಿ ಎರಡೂ ಕೂಡ ನಮ್ಮ ಮಕ್ಕಳೇ. ಸೊ ಬಣ್ಣ ಮೇಲೆ ನೀವು ಡಿಪೆಂಡ್ ಆಗೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಮಕ್ಕಳು ಹೆಲ್ತ್ ಇಂಪಾರ್ಟೆಂಟು, ನಮಗೆ ಬಣ್ಣ ಇಂಪಾರ್ಟೆಂಟ್ ಅಲ್ಲ, ಅವರ ಹೆಲ್ತ್ ಇಂಪಾರ್ಟೆಂಟು, ಅವರ ಏನು ಡೆವಲಪ್ಮೆಂಟ್ ಏನು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಫ್ಕೋರ್ಸ್ ಎಲ್ಲ ಪೇರೆಂಟ್ಸ್ಗೂ ಕೂಡ, ಎಸ್ಪೆಷಲಿ ತಾಯ್ದಿರಿಗಂತೂ ಮಕ್ಕಳು ಕಲರ್ ಇರಬೇಕು ಅಂತೇಳಿ ಅನಿಸೇ ಅನಿಸುತ್ತೆ. ಈವನ್ ನಾನು ನನ್ನ ಬಬ್ಲು ಕೂಡ ಹುಟ್ಟಿದಾಗ ಫಸ್ಟು ನೋಡಿ ಸಿಸ್ಟರ್ ತೋರಿಸಿದ್ರಲ್ಲ ಅಂತ ಹೇಳ್ಬಿಟ್ಟು ಅವಾಗ ಪಾಪು ನೋಡಿದಾಗ ಕಲರ್ ಇದ್ದಾನ ಅಂತಲೇ ನೋಡಿದ್ದು. ಸೊ ಎಲ್ಲ ತಾಯ್ದಿರಿಗೂ ಅಷ್ಟೇ, ಮಕ್ಕಳು ಕಲರ್ ಇರಬೇಕು ಅಂತ ಇದ್ದೇ ಇರುತ್ತೆ ಮನಸ್ಸಲ್ಲಿ. ಎಸ್ಪೆಷಲಿ ತಾಯ್ದಿರಿಗಂತೂ ಸಿಕ್ಕಾಪಟ್ಟೆ ಇರುತ್ತೆ. ಅದರಲ್ಲೂ ಯಾರಿಗೆ ಯಾಕೆ ನನಗೇ ಆದ ಎಕ್ಸ್ಪೀರಿಯೆನ್ಸ್ ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ಸೊ ನನಗೂ ಕೂಡ ಇತ್ತು. ಸೊ ನಾನು ಬಬ್ಲು ಹುಟ್ಟಿದಾಗ ಫಸ್ಟು ಸಿಸ್ಟ್ರು ತೋರಿಸಿದ್ರಲ್ಲ, ಅವಾಗ ಫೇಸ್ ನೋಡಿದೆ, ಓ ಕಲರ್ ಇದ್ದಾನಲ್ವಾ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಅದೇ ರೀತಿ ಎಲ್ಲ ನನಗೆ ಅಂತ ಅಲ್ಲ, ಎಲ್ಲ ತಾಯ್ದಿರಿಗೂ ಕೂಡ ಹುಟ್ಟಿದ ಮಕ್ಕಳು ಚೆನ್ನಾಗಿರಬೇಕು, ಆ ಕಲರ್ ಇರಬೇಕು, ಚಬ್ಬಿ ಚಬ್ಬಿಯಾಗಿರಬೇಕು ಅಂತೇಳಿ ಎಲ್ರಿಗೂ ಕೂಡ ಆಸೆ ಇದ್ದೇ ಇರುತ್ತೆ. ಸೊ ಅದೇ ರೀತಿ ನನಗೂ ಕೂಡ ಇತ್ತು. ಸೊ ಬಣ್ಣ ಇಲ್ಲಿ ಇಂಪಾರ್ಟೆಂಟ್ ಅಲ್ಲ ಫ್ರೆಂಡ್ಸ್, ಕಪ್ಪಿರಲಿ ಬಿಳಿಪಿರಲಿ ಎರಡೂ ಕೂಡ ನಮ್ಮ ಮಕ್ಕಳೇ. ಸೊ ನಾವು ಯಾವುದಾದ್ರೂ ಕೂಡ ಅಕ್ಸೆಪ್ಟ್ ಮಾಡ್ಕೋಬೇಕು. Because ಹುಟ್ಟಿದ ಮಕ್ಕಳು ಹಿಂಗೆ ಇರ್ತಾರೆ ಅಂತ ಹೇಳಕ್ಕೆ ಬರಲ್ಲ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಪ್ಪಿರ್ಬೋದು, ಬಟ್ ಬೆಳೀತಾ ಬೆಳೀತಾ ಕಲರ್ ಚೇಂಜ್ ಆಗ್ತಾ ಕೂಡ ಹೋಗ್ತಾರೆ. ಎಣ್ಣೆ ನೀರು ಬಿತ್ತು ಅಂತ ಅಂದರೆ ಎಲ್ಲ ಮಕ್ಕಳು ಕೂಡ ಚೇಂಜ್ ಆಗೇ ಆಗ್ತಾರೆ. ಇಲ್ಲಿ ಕಲರ್ಸ್ ಮೇಲೆ ನೀವು ಡಿಪೆಂಡ್ ಆಗೋಕ್ಕೆ ಹೋಗಬೇಡಿ. ಸೊ ಏನು ಚೆನ್ನಾಗಿರಬೇಕು ಅಫ್ಕೋರ್ಸ್ ಅದನ್ನು ಒಪ್ಕೊಳ್ಳೋಣ, ಬಟ್ ಅಯ್ಯೋ ಕಪ್ಪಿದ್ದಾಳೆ ಅಂತ ಹೇಳಿ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನಿಮಗೆ ಏನು ಇಂಪಾರ್ಟೆಂಟ್ ಹೇಳಿ, ಹೆಲ್ತ್ ಇಂಪಾರ್ಟೆಂಟು, ಹಂಗೆ ಅವ್ರ ಡೆವಲಪ್ಮೆಂಟ್ ಕೂಡ ಇಂಪಾರ್ಟೆಂಟು. ಸೊ ಇದ್ರ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಿ, ಕಲರ್ ಮೇಲೆ ಯಾವುದೇ ಕಾರಣಕ್ಕೂ ಕಾನ್ಸಂಟ್ರೇಟ್ ಮಾಡಬೇಡಿ. ಇರಲಿ, ಅದೊಂದು ಮೈಂಡ್ ಸೆಟ್ಟಲ್ಲಿ ಇರಲಿ. ಸೊ ಅಫ್ಕೋರ್ಸ್ ಅದು ಎಣ್ಣೆ ನೀರು ಆಗ್ತಾ ಆಗ್ತಾ ಮಕ್ಳುಗಳು ಕಲರ್ ಕೂಡ ಚೇಂಜ್ ಆಗ್ತವೆ. ಆ್ಯಂಡ್ ಅದ್ರ ಜೊತೆ ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ, ಖಂಡಿತ ನಿಮಗೆ ವರ್ಕ್ ಆಗುತ್ತೆ. ಸೊ ಈಗ ಆ ವಿಷಯಕ್ಕೆ ಬರೋಣ. ಸ್ಕಿನ್ನು ಗ್ಲೋ ಆಗೋಕ್ಕೆ ನಾನು ನನ್ನ ಬಬ್ಲುಗೆ ಏನು ಮಾಡಿದ್ದೆ ಅನ್ನೋದನ್ನು ಹೇಳ್ತೀನಿ ಮೊದಲು. ಸೊ ಈ ವಿಡಿಯೋನ ನಾನು ಆ ಮನೆಯಲ್ಲೇ, ನಾನು ಏನು ಈ ಮನೆಗೆ ಬರೋಕ್ಕೂ ಮುಂಚೆ ನಾನು ಆ ಮನೇಲೇ ವಿಡಿಯೋನ ಮಾಡ್ಕೊಂಡಿದ್ದೆ. Because ನನಗೆ ಅವಾಗಲೇ ಮಾಡಬೇಕು ಅನ್ನೋದೊಂದು ತಲೆಯಲ್ಲಿತ್ತು. ಯಾಕೆ ಅಂತ ಅಂದರೆ ನಾನು ಎಕ್ಸ್ಪೀರಿಯನ್ಸ್ನ ಮಾಡಿದ್ದೆ. ಸೊ ಬಬ್ಲು ಸ್ಕಿನ್ ಕೂಡ ಚೆನ್ನಾಗಾಗಿತ್ತು. ಸೊ ಇದೊಂದು ವಿಡಿಯೋ ಯಾಕೆ ಮಾಡಬಾರ್ದು ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ಆವಾಗ ರೆಕಾರ್ಡ್ ಮಾಡಿಟ್ಟಿದ್ದೆ, ಅಪ್ಲೋಡ್ ಮಾಡಿರಲಿಲ್ಲ. ಸೊ ಯಾರಾದರೂ ಒಬ್ರು ಕಮೆಂಟ್ ಹಾಕ್ತಾರ ಅಂತ ನೋಡ್ಬಿಟ್ಟು ಆಮೇಲೆ ಅಪ್ಲೋಡ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ. ಸೊ ಆ ವಿಡಿಯೋ ಹಾಗೇ ಇತ್ತು. ಅದಕ್ಕೋಸ್ಕರ ಕಮೆಂಟ್ ಬಂದಿತ್ತಲ್ಲ, ಒಳ್ಳೆ ಒಂದು ಚಾನ್ಸ್ ಸಿಕ್ತು ಅಪ್ಲೋಡ್ ಮಾಡೋಕ್ಕೆ ಅಂತ ಹೇಳಿ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಆಫ್ ಆಲು ಈ ಹೋಮ್ ರೆಮಿಡಿನ, ಅಂದರೆ ಏನು ನಾವು ಮಸಾಜ್ ಪೌಡ್ರ್ ಬರುತ್ತಲ್ಲ ನೋಡಿ, ಇದೊಂಥರ ಮಸಾಜ್ ಪೌಡ್ರ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ಫಸ್ಟ್ ಆಫ್ ಆಲ್ ಈ ಹೋಮ್ ರೆಮಿಡಿನ ನಿಮಗೆ ಹೇಳೋಕ್ಕೂ ಮುಂಚೆ ಅದು ವಿಡಿಯೋನ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ಕೊಂಬಂದ್ಬಿಡೋಣ ಬನ್ನಿ.
ನಾನಿಲ್ಲಿ ಒಂದು 2 ಪೌಂಡ್ ಆಗುವಷ್ಟು ಬ್ರೆಡ್ಡನ್ನು ತಗೊಂಡಿದ್ದೀನಿ. ಸೊ ಇದನ್ನು ಒಂದು 2 ತಟ್ಟೆಗೆ ನೀಟಾಗಿ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಸಣ್ಣದಾಗಿ ನಾವು ಕಟ್ ಮಾಡಬೇಕು. ಕಟ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ನೋಡಿ, ಸಣ್ಣದಾಗಿ ನಾವು ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಬೇಗನೆ ಕೂಡ ಡ್ರೈ ಆಗುತ್ತೆ ಬ್ರೆಡ್ಡು. ಈ ರೀತಿಯಾಗಿ ನಾವು ಮಾಡ್ಕೋಬೇಕು. ಸೊ ನಾನಿಲ್ಲಿ ಒಂದು 2 ಪೌಂಡ್ ಆಗುವಷ್ಟು ತೊಗೊಂಡಿದ್ದೀನಿ. ಸೊ ಹಂಗಾಗಿ 2 ತಟ್ಟೆಗೆ ಹಾಕಿದ್ದೀನಿ. ಸೊ ನೋಡಿ, ಈ ರೀತಿಯಾಗಿ ನಾನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಈಗ ಬಿಸಿಲಿಗೆ ಇಟ್ಟಿದ್ದೀನಿ. ನೋಡಿ, ಒಂದು 4ರಿಂದ 5 ಅವರು ಬಿಸಿಲಲ್ಲಿ ಒಣಗಿಸಿದ ಮೇಲೆ ಈ ರೀತಿಯಾಗಿದೆ. ನೋಡಿ, ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದ್ರಿಂದ ನೋಡಿ ಈ ರೀತಿಯಾಗಿ ಪೌಡ್ರ್ ಥರನೇ ಆಗೋಗ್ಬಿಡುತ್ತೆ. ಸೊ ಸ್ವಲ್ಪ ಕೈಯಲ್ಲಿ ಈ ಥರ ಹಿಂಗೆ ಮಾಡಿದ್ರು ಅಂತಂದರೆ ನೋಡಿ ಪೌಡ್ರ್ ಥರ ರೆಡಿ ಆಗೋಗ್ಬಿಡುತ್ತೆ. ಇದನ್ನು ನಾವೀಗ ಒಂದು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಇದನ್ನು ಪೌಡ್ರ್ ಮಾಡ್ಕೋಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣದಾಗಿ ಪೌಡ್ರ್ ಮಾಡ್ಕೋಬೇಕು. ಸೊ ಇಲ್ಲ ಅಂತ ಅಂದರೆ ಮಗುಗೆ ನಾವು ಸ್ನಾನ ಮಾಡಬೇಕಾದ್ರೆ ಸ್ವಲ್ಪ ರಫ್ ರಫ್ ಅಂತ ಅನ್ನಿಸ್ಬಿಡುತ್ತೆ. ಸೊ ಹಂಗಾಗಿ ನಾವು ಫುಲ್ಲು ಸಣ್ಣದಾಗಿ ಇದನ್ನು ನಾವು ಪೌಡ್ರ್ ಥರ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ನೈಸಾಗಿ ನಾವು ಪೌಡ್ರನ್ನ ಮಾಡ್ಕೋಬೇಕು.
ನಾವು ಇದನ್ನು ಎಷ್ಟು ಸಣ್ಣದಾಗಿ ಪೌಡ್ರನ್ನ ಮಾಡ್ಕೋತೀವೋ ಅಷ್ಟು ಜಾಸ್ತಿ ಆಗುತ್ತೆ ಪೌಡ್ರು. ಸೊ ನೋಡಿ, ಇದನ್ನು ನಾನೀಗ ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಕನಿಷ್ಠ ಅಂತಂದರೂ 3ರಿಂದ 4 ತಿಂಗಳು ತನಕನೂ ಕೂಡ ಇದನ್ನು ಸ್ಟೋರ್ ಮಾಡಿ ಕೂಡ ಯೂಸ್ ಮಾಡ್ಬೋದು. ಯಾವುದೇ ರೀತಿ ಕೂಡ ಪ್ರಾಬ್ಲಮ್ ಇರೋದಿಲ್ಲ. ಸ್ವಲ್ಪ ಜಾಸ್ತಿ ದಿನ ಆಯಿತು ಅಂತಂದರೆ ನೀವು ಫ್ರಿಜ್ಜಿಗೆ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಸೊ ಇದನ್ನು ಈಗ ನಾನು ಒಂದು ಬೌಲಲ್ಲಿ ಹಾಲನ್ನ ತೊಗೊಂಡಿದ್ದೀನಿ. ಸ್ವಲ್ಪ ಬಿಸಿ ಇರಬೇಕು ಹಾಲು. ಸೊ ಚಿಕ್ಕ ಮಕ್ಕಳಿಗೆ ಹಾಕೋದಲ್ವ, ಹಂಗಾಗಿ ಸ್ವಲ್ಪ ಬಿಸಿನೇ ಇರಬೇಕು. ಇದಕ್ಕೆ ನಾನೀಗ 1 ಸ್ಪೂನ್ ಆಗುವಷ್ಟು ಬ್ರೆಡ್ ಪೌಡ್ರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಈ ಥರ ಕನ್ಸಿಸ್ಟೆನ್ಸಿ ಇತ್ತು ಅಂತ ಅಂದರೆ ನೀಟಾಗಿ ನಾವು ಮಕ್ಕಳಿಗೆ ಮಸಾಜ್ನ ಮಾಡ್ಬೋದು. ಸೊ ಇದೇ ರೀತಿಯೇ ಇರಬೇಕು. ಇದನ್ನು ನೀವು ಪಾಪುಗೆ ಎಣ್ಣೆ ಹಚ್ತಿರಲ್ಲ ನೋಡಿ, ಎಣ್ಣೆ ಹಚ್ಚಿದಾದಮೇಲೆ ಇದನ್ನು ಸ್ವಲ್ಪ ಹಾಕ್ಬಿಟ್ಟು ನೀಟಾಗಿ ಮಸಾಜ್ ಮಾಡಿಬಿಟ್ಟು ಆಮೇಲೆ ನೀವು ಸ್ನಾನನ ಮಾಡಿಸ್ಬೇಕು. ಸೊ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು.
ಸೊ ನೋಡ್ಕೊ ಬಂದ್ರಲ್ಲ ಯಾವುದು ಅಂತ ಹೇಳ್ಬಿಟ್ಟು. ಸೊ ಇದು ಬ್ರೆಡ್ ಪುಡಿ, ಒಂಥರ ಮಸಾಜ್ ಪೌಡ್ರು ಅಂತಲೇ ಹೇಳ್ಬೋದು. ಸೊ ಕಂಪ್ಲೀಟಾಗಿ ನಿಮ್ಮ ಮಕ್ಕಳು ಚೇಂಜ್ ಆಗಬೇಕು ಅಂತ ಅಂದರೆ ಇದನ್ನು ನೀವು ಟ್ರೈ ಮಾಡಿ, ಡೆಫಿನೆಟ್ಲಿ ಒಳ್ಳೆ ರಿಸಲ್ಟ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಮತ್ತು ಮನೇಲೇ ಸಿಗೋ ಅಂಥದ್ದು. ಅಫ್ಕೋರ್ಸ್ ಬಾಣಂತಿಯರ ಮನೇಲಿ ಏನಿರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬ್ರೆಡ್ ಅಂತೂ ಮಸ್ಟ್ ಆ್ಯಂಡ್ should ಇದ್ದೇ ಇರುತ್ತೆ. ಸುಮ್ಮನೆ ವೇಸ್ಟ್ ಮಾಡಬೇಡಿ. ಆ ಟೈಮಲ್ಲಿ ಬ್ರೆಡ್ಡನ್ನು ಅಷ್ಟು ಬಾಣಂತಿಯರು ತಿನ್ನೋದಿಲ್ಲ. ಸೊ ತಿಂತಾರೆ, ಬಟ್ ತುಂಬ ಜನ ಬಂದು ಬಂದು ಹೋಗಿರ್ತಾರಲ್ಲ, ಸೊ ಅದಂತೂ ಡೆಫಿನೆಟ್ಲಿ ಎಲ್ಲರ ಮನೇಲೂ ಕೂಡ ಇದ್ದೇ ಇರುತ್ತೆ ಬಾಣಂತಿಯರ ಮನೇಲಿ. ಸೊ ಅದನ್ನು ವೇಸ್ಟ್ ಮಾಡೋಕ್ಕೆ ಹೋಗ್ಬಿಡಿ. ನೋಡಿ, ಈ ರೀತಿಯಾಗಿ ಬಿಸಿಲಲ್ಲಿ ಸ್ವಲ್ಪ ಒಣಗಿಸ್ಬಿಟ್ಟು ಅದನ್ನು ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ಬಿಟ್ಟು ಆಮೇಲೆ ನೀವೇನು ಪಾಪುಗೆ ಸ್ನಾನ ಮಾಡಿಸ್ತೀರಲ್ಲ ಆವಾಗ ಇದನ್ನು ಅಪ್ಲೈ ಮಾಡ್ತಾ ಹೋಗಿ, ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಇದನ್ನು ನಮ್ಮ ಬಬ್ಲುಗೆ ಹುಟ್ಟಾಗಿಂದ ಇಲ್ಲಿವರೆಗೂ ಕೂಡ ಇದನ್ನೇ ಯೂಸ್ ಮಾಡ್ತಿರೋದು. ಸೊ ಬಬ್ಲು ಹುಟ್ಟಿದ್ದು ಶನಿವಾರ ಅಲ್ವಾ, ಸೊ ಭಾನುವಾರ ಡಿಸ್ಚಾರ್ಜ್ ಆಗಲಿಲ್ಲ, ಸೋಮವಾರ ಹಾಸ್ಪಿಟ್ಲಿಂದ ಬಂದ್ವಿ, ಬಟ್ ಅವತ್ತು ಸ್ನಾನ ಮಾಡ್ಸೋಕ್ಕಾಗಲಿಲ್ಲ. ಸೊ ಮಂಗಳವಾರದಿಂದ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ದು. ಸೊ ಆ್ಯಕ್ಚುಲಿ ಇದು ನನಗೂ ಕೂಡ ಗೊತ್ತಿರಲಿಲ್ಲ ಇದ್ರ ಬಗ್ಗೆ ಏನು ಅಂತ ಹೇಳ್ಬಿಟ್ಟು. ಬಬ್ಲುಗೆ ನಾವು ಸ್ನಾನ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಅಜ್ಜಿ ಬರೋದು. ಸೊ ಅವರು ಮಾರ್ವಾಡಿ ಮನೇಲೆಲ್ಲ ಪಾಪುಗೆ ಸ್ನಾನ ಮಾಡ್ಸೋಕ್ಕೆ ಅಂತ ಹೋಗೋರಲ್ಲ, ಸೊ ಅಲ್ಲಿ ಅವರು ಹೇಳಿದ್ರಂತೆ ಈ ರೀತಿ ಮಸಾಜ್ ಮಾಡಿ ಆಮೇಲೆ ಸ್ನಾನ ಮಾಡಿಸಿ ಅಂತ ಹೇಳ್ಬಿಟ್ಟು. ಸೊ ಅವರು ಅದನ್ನು ಪೌಡ್ರ್ ಮಾಡಿ ಕೊಟ್ಟಿದ್ರಂತೆ. ಸೊ ಅದು ಸ್ಕಿನ್ನೆಲ್ಲ ಚೆನ್ನಾಗಾಗತ್ತೆ ಅಂತ ಹೇಳಿದ್ರಂತೆ. ಸೊ ಹಂಗಾಗಿ ಆ ಅಜ್ಜಿ ಪಾಪಕ್ಕೆ ಸ್ನಾನ ಮಾಡ್ಸೋಕೆ ಬರೋರಲ್ಲ, ಸೊ ಅವರು ಹೇಳಿದ್ರು ಹಂಗಂತ. ಹಂಗಾಗಿ ನೋಡೋಣ ನಾವ್ಯಾಕೆ ಟ್ರೈ ಮಾಡಬಾರ್ದು ಅಂತೇಳಿ, ಅವ್ರ ಕೆಲಸನೇ ಅದಲ್ವಾ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸೋದು. ಸೊ ನನ್ನ ಮಗಂಗೆ ಅಂತ ಅಲ್ಲ, ಅವರು ಎಲ್ಲ ಮಕ್ಕಳಿಗೂ ಕೂಡ ಅದನ್ನೇ ರೆಕಮೆಂಡ್ ಮಾಡೋದು. ಸೊ ಚೆನ್ನಾಗಿರುತ್ತೆ, ನನಗಂತೂ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಅಟ್ ಎ ಟೈಮ್ ಅಲ್ಲಿಂದ ನಾನು ಇಲ್ಲಿವರೆಗೂ ಕೂಡ ನನ್ನ ಬಬ್ಲುಗೆ ಅದನ್ನೇ ಹಾಕ್ಬಿಟ್ಟು ಸ್ನಾನ ಮಾಡಿಸೋದು.
ಎಸ್ಪೆಷಲಿ ಇದನ್ನು ನೀವು ಈಗ ವಿಂಟರ್ ಸೀಸನಲ್ಲಿ ಟ್ರೈ ಮಾಡಿ ನೋಡಿ. ಯಾಕೆ ಅಂತಂದರೆ ಮಕ್ಕಳ ಸ್ಕಿನ್ನು ಈಗ ತುಂಬಾ ಡ್ರೈ ಆಗ್ತಾ ಹೋಗುತ್ತೆ. ಇದನ್ನು ಅಪ್ಲೈ ಮಾಡೋದ್ರಿಂದ ಒಂಥರ ಮಾಯ್ಶ್ಚರೈಸ್ ಥರ ವರ್ಕ್ ಮಾಡುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡೋದನ್ನು ಕೂಡ ಮರಿಬೇಡಿ.
ಹೋಮ್ ರೆಮಿಡಿನ ಯಾವ ಥರ ಮಾಡೋದು ಅಂತ ಹೇಳಿ ತಿಳ್ಕೊಂಡ್ರಿ. ಸೊ ಈಗ ಇದನ್ನು ಯಾವ ಥರ ಯೂಸ್ ಮಾಡೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಮೊದಲನೇದಾಗಿ ನಾವೇನು ಹುಟ್ಟಿರೋ ಮಕ್ಕಳಿಗೆ ಸ್ನಾನ ಮಾಡಿಸ್ತೀವಲ್ಲ ನೋಡಿ, ಸೊ ಅದಾಗಿ ಹಾಸ್ಪಿಟ್ಲಿಂದ ಮುಗಿಸ್ಕೊಂಡು ನೀವೆಲ್ಲ ಮನೆಗೆ ಬರ್ತೀರಾ. ಆಮೇಲೆ ಪಾಪುಗೆ ನಿಮಗೆ ಯಾವುದು ಎಣ್ಣೆ ಕಂಫರ್ಟಬಲ್ ಅಂತ ಅನಿಸುತ್ತೋ ಅದನ್ನು ಹಾಕ್ಬಿಟ್ಟು ಮಸಾಜ್ ಮಾಡಿ. ಸೊ ಅದಾದಮೇಲೆ ಏನು ಈ ಬ್ರೆಡ್ ಪುಡಿ ಏನು ಮಸಾಜ್ನ ಮಾಡಿ. ಸೊ ಒಂದು ಸ್ವಲ್ಪ ಬಿಸಿ ಹಾಲಿಗೆ, ಚಿಕ್ಕ ಮಕ್ಕಳಲ್ವ ಸ್ವಲ್ಪ ತಣ್ಣಗಿರುತ್ತೆ, ಸೊ ಕೋಲ್ಡ್ ಗಿಲ್ಡ್ ಏನಾರು ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಲನ್ನು ಬಿಸಿ ಮಾಡಿಬಿಟ್ಟು ಅದಕ್ಕೆ ಈ ಬ್ರೆಡ್ ಪುಡಿನ ಹಾಕ್ಬಿಟ್ಟು ನೀಟಾಗಿ ಒಂದು ಕನ್ಸಿಸ್ಟೆನ್ಸಿ ನೋಡ್ಕೋಬೇಕು. ಸೊ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅದು ಏನು ನೀಟಾಗಿ ಪಾಪುಗೆಲ್ಲ ಮಸಾಜ್ ಮಾಡಿ. ಸೊ ನಿಮಗೆ ಚಿಕ್ಕ ಮಕ್ಕಳಾದರೆ ಬೇಗ ಸ್ವಲ್ಪ ಬೇಗನೆ ಮಾಡಿಬಿಟ್ಟು ಸ್ನಾನಕ್ಕೆ ಕರ್ಕೊಂಡೋಗಿ ಒಂದು 5 ಮಂತು 3 ಮಂತ್ಸು ಈ ಥರ ಇತ್ತು ಅಂತ ಅಂದರೆ ನೀಟಾಗಿ ಎಲ್ಲ ಕೂಡ ನಾವು ಆಯಿಲ್ ಮಸಾಜ್ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಬ್ರೆಡ್ ಪುಡಿ ಹಾಕ್ಬಿಟ್ಟು ಆ ಥರ ಮಸಾಜನ್ನ ಮಾಡಿಬಿಟ್ಟು ಆಮೇಲೆ ನೀವು ಸ್ನಾನಕ್ಕೆ ಕರ್ಕೊಂಡೋಗಿ. ಸೊ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಅದು ರಿಸಲ್ಟ್ ಅಂತೂ. ಸ್ಕಿನ್ನು ಎಷ್ಟು ಸಾಫ್ಟ್ ಆಗುತ್ತೆ ಅಂತ ಅಂದರೆ ನೀವು ಒಂದ್ಸಲ ಅದನ್ನು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಗೊತ್ತಾಗುತ್ತೆ, ಯಪ್ಪ ಇದು ಇಷ್ಟೊಂದು ಎಫೆಕ್ಟಿವಾ ಅಂತ ಹೇಳ್ಬಿಟ್ಟು ಅಷ್ಟು ಚೆನ್ನಾಗಾಗುತ್ತೆ ಸ್ಕಿನ್ನು. ಆ್ಯಂಡ್ ನೀವು ಅಂತ ಅಲ್ಲ, ಸೊ ಎಲ್ಲ ಮಕ್ಕಳಿಗೂ ಕೂಡ ಇದನ್ನು ಹಚ್ಬೋದು. ನನ್ನ ಮಗಳಿಗೂ ಕೂಡ ಹಚ್ತಾ ಇದ್ದೆ ನಾನು ಆ ಟೈಮಲ್ಲಿ. ಆ್ಯಂಡ್ ಈ ಟೈಮಲ್ಲಿ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಅವಳಿಗೆ, ಸ್ವಲ್ಪ ಅವಳಿಗೆ ಹಚ್ಚೋದಿಲ್ಲ. ಬಟ್ ಬಬ್ಲಿಗೆ ಮಾತ್ರ ನಾನು ಯಾವಾಗಲೂ ಕೂಡ ಹಾಕ್ತಾನೆ ಇರ್ತೀನಿ. ಸೊ ಅದೊಂಥರ ನನಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ. ಈಗ ಎಣ್ಣೆ ಹಚ್ಚಿ ಹೆಂಗೆ ಸ್ನಾನ ಮಾಡಿಸ್ತೀನೋ ಅದ್ರ ಜೊತೆ ಅದು ಇರಲೇಬೇಕು ಅನ್ನಂಗೆ ಆಗ್ಬಿಟ್ಟಿದೆ. ಸೊ ಈ ರೀತಿಯಾಗಿ ಚಿಕ್ಕ ಮಕ್ಕಳಿಗೆ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಅಷ್ಟು ಚೆನ್ನಾಗಾಗುತ್ತೆ ಸ್ಕಿನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಯಾವುದೇ ರೀತಿ ಸ್ಕಿನ್ ಇನ್ಫೆಕ್ಷನ್ ಕೂಡ ಆಗೋದಿಲ್ಲ. ಮತ್ತು ಏನು ರ್ಯಾಷಸ್ ಎಲ್ಲ ಚಿಕ್ಕ ಮಕ್ಕಳಿಗೆ ಈಗ ಸಮ್ಮರ್ ಸೀಸನ್ ಬಂತು ಅಂದರೆ ಅಲ್ಲಿ ಇಲ್ಲಿ ಸ್ವಲ್ಪ ರ್ಯಾಷಸ್ ಥರ ಆಗಿರುತ್ತಲ್ಲ ನೋಡಿ, ಸೊ ಅದು ಕೂಡ ಇತ್ತು ಅಂತ ಅಂದರೆ ನೀಟಾಗಿ ಮಸಾಜ್ ಮಾಡ್ತು ಅಂತ ಅಂದರೆ ಯಾವುದೇ ರೀತಿ ರ್ಯಾಷಸ್ ಕೂಡ ಇರೋದಿಲ್ಲ. ಮತ್ತು ಸಾಫ್ಟ್ ಆಗುತ್ತೆ ಸ್ಕಿನ್ನು, ಗ್ಲೋಯಿಂಗ್ ಆಗುತ್ತೆ, ಕಲರ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಒಂದ್ಸಲ ನೀವು ಯೂಸ್ ಮಾಡಿ ನೋಡಿ. ಇನ್ ಕೇಸ್ ನಿಮ್ಗೆ ಏನಾದರೂ ಡೌಟ್ ಇತ್ತು ಅದನ್ನು ಮಕ್ಳಿಗೆ ಹೆಂಗಪ್ಪ ನ್ಯೂ ಬಾರ್ನ್ ಬೇಬಿಗೆ ಆ ಥರ ಎಲ್ಲ ಮಾಡೋದು ಏನಾದರೂ ಇನ್ಫೆಕ್ಷನ್ ಆಗುತ್ತೆ ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ನೀವೊಂದ್ಸಲ ಫೇಸಿಗೆ ಅಪ್ಲೈ ಮಾಡಿಕೊಂಡು ನೋಡಿ, ನಿಮಗೆ ಫೀಲಿಂಗ್ ಗುಡ್ ಅನಿಸಿದ್ರೆ ಖಂಡಿತವಾಗ್ಲೂ ಮಗುಗೆ ಹಾಕಿ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. Because ಯಾವುದೇ ರೀತಿ ಇದರಿಂದ ಸೈಡ್ ಎಫೆಕ್ಟ್ ಕೂಡ ಇಲ್ಲ. ಯಾಕೆ ಅಂತ ಅಂದರೆ ಬ್ರೆಡ್ ಅಂತ ಅಂದರೆ ನಾವು ಆ್ಯಕ್ಚುಲಿ ಅದನ್ನು ತಿನ್ನೋದು, ಸೊ ನಾವು ಅದನ್ನು ತಿಂತಿದ್ದೀವಿ ಅಂತ ಅಂದಾಗ ಸೊ ಅದು ಏನೂ ಆಗೋದಿಲ್ಲ. ಸೊ ಬಾಡಿಗೆ ಹಚ್ಕೊಳ್ಳೋದ್ರಲ್ಲಿ ಏನೂ ಸಮಸ್ಯೆ ಇಲ್ಲ. ಸೊ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ ಬೇರೆ ಪ್ರಾಡಕ್ಟ್ ಥರ. ಈವನ್ ನಾವು ಏನಾದ್ರು ಬೇರೆ ಪ್ರಾಡಕ್ಟ್ ಹಾಕ್ತಿದ್ರೆ ಚಿಕ್ಕ ಮಕ್ಳ ಸ್ಕಿನ್ ಅಲ್ವಾ, ಸ್ವಲ್ಪ ಏನಾದ್ರು ಇನ್ಫೆಕ್ಷನ್ ಆಗುತ್ತೆ ಅನ್ನೋ ಒಂದು ಭಯ ಇರುತ್ತೆ. ಬಟ್ ಇದು ನಾವು ದಿನನಿತ್ಯ ತಿನ್ನೋ ಅಂಥ ಒಂದು ಪದಾರ್ಥ ಆಗಿರೋದ್ರಿಂದ ಸೊ ಯಾವುದೇ ರೀತಿ ಸೈಡ್ ಎಫೆಕ್ಟು ಕೂಡ ಇರೋದಿಲ್ಲ. ಸೊ ಮೈದಾ ಹಿಟ್ಟಿನಿಂದ ಬ್ರೆಡ್ ಮಾಡಿರ್ತಾರೆ, ಸೊ ಹಂಗಾಗಿ ಯಾವುದೇ ರೀತಿ ಸಮಸ್ಯೆ ಕೂಡ ಆಗೋದಿಲ್ಲ ಆ್ಯಂಡ್ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಮತ್ತು ಲೆಸ್ ಆಫ್ ಕಾಸ್ಟು. ಅಫ್ಕೋರ್ಸ್ ಬಾಣಂತಿನ ಮನೇಲಿ ಎಲ್ಲರ ಮನೇಲೂ ಕೂಡ ಬ್ರೆಡ್ ಅಂತೂ ಇದ್ದೇ ಇರುತ್ತೆ. ಸೊ ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ತೀರಾ? ಈ ಥರ ಪೌಡ್ರು ಮಾಡಿಕೊಂಡು ಮಗುಗೆ ಸ್ನಾನ ಮಾಡಿಸ್ಬೇಕಾದ್ರೆ ಮಸಾಜ್ ಮಾಡೋದ್ರಿಂದ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನಿಮಗೆ ಎಲ್ಲಿವರೆಗೂ ಮಗುಗೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿರ್ತೀರೋ ಸೊ ಅಲ್ಲಿವರೆಗೂ ಕೂಡ ಹಾಕ್ತಾ ಬನ್ನಿ. ಸ್ಕಿನ್ನು ತುಂಬಾ ಸಾಫ್ಟ್ ಆಗ್ತಾ ಹೋಗುತ್ತೆ, ಎಸ್ಪೆಷಲಿ ಸ್ಕಿನ್ನು ಗ್ಲೋಯಿಂಗ್ ಆಗುತ್ತೆ, ಕಲರ್ ಆಗುತ್ತೆ, ಮತ್ತು ಯಾವುದೇ ರೀತಿ ಇನ್ಫೆಕ್ಷನ್ಸ್ ಇರೋದಿಲ್ಲ, ಮತ್ತು ರ್ಯಾಷಸ್ ಇರೋದಿಲ್ಲ. ಸೊ ಇದೆಲ್ಲ ಕೂಡ ಕ್ಲಿಯರ್ ಆಗ್ತಾ ಬರುತ್ತೆ. ನೀವು ಒಂದು ವೀಕ್ ಬಿಟ್ಟು ನೋಡಿ ಮಗು ಕಲರ್ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. ನೀವು ಫಸ್ಟು ಟೈಮು ಬ್ರೆಡ್ ಪುಡಿ ಪೌಡ್ರ್ ಹಾಕ್ಬಿಟ್ಟು ಮಸಾಜ್ ಮಾಡಿ ಸ್ನಾನ ಮಾಡಿಸ್ತೀರಲ್ಲ, ಆ ಸ್ನಾನ ಮಾಡಿಸ್ಕೊಂಡು ಬಂದಿದ ತಕ್ಷಣ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. Because skin ಎಲ್ಲ ಫುಲ್ಲು ಸಾಫ್ಟ್ ಆಗಿರುತ್ತೆ. ಅಪ್ಪ ಹಿಂಗೆ ಮುಟ್ಟಿದ್ರೆ ಸಾಕು ಹಿಂಗೆ ಜಾರುತ್ತೇನೋ ಅನ್ನೋ ರೀತಿ ಫೀಲ್ ಆಗುತ್ತೆ ನಿಮಗೆ. ನಾವು ಒಂದು ದಿನ ನೀವು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇದನ್ನು ಮಿಸ್ ಮಾಡ್ದಂಗೆ ನೀವು ಟ್ರೈ ಮಾಡೇ ಮಾಡ್ತೀರಾ. ಆ್ಯಂಡ್ ನೋಡಿ, ಈ ಚಿಕ್ಕ ಮಕ್ಳಿಗೆ ಅನ್ನೋದು ಆಯಿತಾ. ಸೊ ಇದು ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ನಾನು ಕೂಡ ಸ್ವಲ್ಪ ಬಬ್ಲು ಡೆಲಿವರಿ ಆದಮೇಲೆ ಸ್ವಲ್ಪ ಬ್ಲ್ಯಾಕ್ ಆಗಿಬಿಟ್ಟಿದೆ. ಸೊ ಅವರ ಅಜ್ಜಿ ಹಂಗಂತ ಇದ್ರು, ನೀನು ಹಾಕಳಮ್ಮ ಏನೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಬಬ್ಬಿಗೂ ಕೂಡ ನಾನು ಯೂಸ್ ಮಾಡ್ತಿದ್ದೆ. ಆ್ಯಂಡ್ ನಾನು ಕೂಡ ಯೂಸ್ ಮಾಡಿದೆ. ಬಟ್ ನಾನು ಅದನ್ನು ಜಾಸ್ತಿ ದಿವಸ ಯೂಸ್ ಮಾಡೋಕ್ಕಾಗಲಿಲ್ಲ. ಸೊ ಚಿಕ್ಕ ಮಕ್ಳು ಇಟ್ಕೊಂಡು ಬಟ್ ನೋಡೋಣ ಆಮೇಲೆ ನಮ್ಮದೇನಿಲ್ಲಲ್ಲ, ಸೊ ಮಕ್ಳಿಗೆ ನೋಡ್ಕೊಳ್ಳೋಣ ಫಸ್ಟು ಅಂತ ಹೇಳಿ ಆ ಪಾಪುಗೆ ಅಪ್ಲೈ ಮಾಡ್ತಿದ್ದೆ, ಆ ಬಬ್ಬಿಗೂ ಕೂಡ ಅಪ್ಲೈ ಮಾಡ್ತಿದ್ದೆ, ಈಗಲೂ ಕೂಡ ಅಪ್ಲೈ ಮಾಡ್ತಿದ್ದೀನಿ. ಚಿಕ್ಕೋರಂತ ಏನಿಲ್ಲ, ದೊಡ್ಡೋರ್ಗೂ ಕೂಡ ಇದನ್ನು ಅಪ್ಲೈ ಮಾಡ್ಕೋಬೋದು. ಸೊ ದೊಡ್ಡವರು ಇದನ್ನು ಅಪ್ಲೈ ಮಾಡ್ಕೊಳ್ತೀರಾ ಅಂತ ಅಂದರೆ ಅವರಿಗೂ ಕೂಡ ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನೀವು ಒಂದೇ ವಾಶಲ್ಲಿ ಗೊತ್ತಾಗುತ್ತೆ ನಿಮಗೆ ಸ್ಕಿನ್ನು ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು, ಅಷ್ಟು ಚೆನ್ನಾಗಾಗುತ್ತೆ. ಡೆಫಿನೆಟ್ಲಿ ಇದನ್ನು ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಮ ಮಗು ಸ್ಕಿನ್ನು ತುಂಬ ಗ್ಲೋಯಿಂಗ್ ಆಗಿ ಮತ್ತು ವೈಟ್ ಆಗಿ ಮತ್ತು ಏನು ಒಳ್ಳೆ ಚಾರ್ಮಿಂಗ್ ಆಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಎಸ್ಪೆಷಲಿ ಸ್ಕಿನ್ ಅಂತೂ ಸಿಕ್ಕಾಪಟ್ಟೆ ಸಾಫ್ಟ್ ಆಗುತ್ತೆ, ಅಷ್ಟು ಚೆನ್ನಾಗಾಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ತಿರಲ್ಲ, ಖಂಡಿತವಾಗ್ಲೂ ನಿಮಗೆ ಗೊತ್ತಾಗುತ್ತೆ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ನನಗೆ ಕಮೆಂಟ್ ಮಾಡಿದವ್ರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅವರು ಅಂತ ಅಲ್ಲ, ಎಲ್ಲ ಪೇರೆಂಟ್ಸ್ಗೂ ಕೂಡ ಏನೋ ಮಕ್ಕಳು ಕಪ್ಪಿದ್ದಾವೆ, ನನ್ನ ಮಗ ಕಪ್ಪಿದ್ದಾನೆ ಅಂತ ಫೀಲ್ ಮಾಡ್ತಿರ್ತೀರಲ್ಲ ನೋಡಿ, ಅವರು ಈ ವಿಡಿಯೋನ ಮಿಸ್ ಮಾಡ್ದಂಗೆ ನೋಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ, ಮಗುವಿನ ಬಣ್ಣ ಇಂಪಾರ್ಟೆಂಟ್ ಅಲ್ಲ, ಮಗುವಿನ ಹೆಲ್ತು, ಅವ್ರ ಡೆವಲಪ್ಮೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟು. ಆ ಕಡೆ ಕಾನ್ಸಂಟ್ರೇಟ್ ಮಾಡಿ. ಇದು ಸ್ವಲ್ಪ ಪಾರ್ಟ್ ಆಫ್ ಇರಲಿ, ಬಟ್ ಆ ಮಗು ಡೆವಲಪ್ಮೆಂಟು ಮತ್ತು ಏನು ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಸೊ ಇದನ್ನು ಟಿಪ್ಸ್ನು ಕೂಡ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ಡೆಫಿನೆಟ್ಲಿ 100% ರಿಸಲ್ಟ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಾಗುತ್ತೆ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ. ನೀವು ಯಾರಿಗೆಲ್ಲ ಮಗ ಕಪ್ಪಿದ್ದಾನೆ, ನನ್ನ ಮಗಳು ಕಪ್ಪಿದ್ದಾಳೆ ಅಂತ ಫೀಲ್ ಮಾಡ್ತಿರ್ತೀರಲ್ಲ ನೋಡಿ ಫ್ಯಾಮಿಲಿಲಿ, ಸೊ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಸೊ ಇದಲ್ದಲೇನು ನಿಮಗೇನಾದರೂ ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂತ ಅಂದರೆ ಖಂಡಿತವಾಗ್ಲೂ ನನಗೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯೂಟ್ಯೂಬ್ ಬಗ್ಗೆ ಆಗಿರ್ಬೋದು, ಅಥವಾ ಸ್ಕಿನ್ ಕೇರ್ ಬಗ್ಗೆ ಆಗಿರ್ಬೋದು, ಅಥವಾ ಮಕ್ಕಳನ್ನ ಯಾವ ರೀತಿ ಕೇರ್ ಮಾಡ್ಬೋದು ಅಂದರೆ I mean ಚಿಕ್ಕ ಮಕ್ಕಳನ್ನ ಅವಕ್ಕೆ ಯಾವ ಫುಡ್ ಕೊಡೋದಾಗಿರ್ಬೋದು, ಹೆಲ್ತಿಯಾಗಿರಬೇಕು ಅಂತಂದರೆ ಯಾವ ಫುಡ್ಡನ್ನು ಕೊಡಬೇಕು, ಆ್ಯಂಡ್ ಸ್ವಲ್ಪ ಚಬ್ಬಿ ಚಬ್ಬಿಯಾಗಿರಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋದನ್ನು ಕೂಡ ಕೇಳಿ. ಸೊ ಆ ಥರ ಕಮೆಂಟು ಕೂಡ ಮಾಡಿ. ಆ್ಯಂಡ್ ಇದ್ರ ಜೊತೆ ನಮ್ಮ ಹೆಣ್ಮಕ್ಳಿಗೆ ರಿಲೇಟೆಡ್ ಆಗಿರುವಂತಹ ಬಿಫೋರ್ ಪ್ರೆಗ್ನೆನ್ಸಿ ಕೇರಿಂಗ್ ಯಾವ ಥರ ಮಾಡ್ಕೋಬೇಕು ಆಮೇಲೆ ಆಫ್ಟರ್ ಡೆಲಿವರಿ ನಾವು ಯಾವ ರೀತಿನ ಕೇರ್ ಮಾಡ್ಕೋಬೇಕು, ಆಮೇಲೆ ಏನು ನಾರ್ಮಲ್ ಡೆಲಿವರಿ ಆಗಲಿಕ್ಕೆ ಏನೆಲ್ಲ ಟಿಪ್ಸ್ ಇದೆ. ಸೊ ನಾನು ನನ್ನ ಓನ್ ಎಕ್ಸ್ಪೀರಿಯನ್ಸಿಂದ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತಿದ್ದೀನಿ. ಸೊ ಈ ಥರ ಒಂದು ಇನ್ಫಾರ್ಮೇಟಿವ್ ವೀಡಿಯೋಗೆ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಇದೆ. ಸೊ ಈ ಥರದ್ದು ಬೇಕು ಅಂತ ಅಂದರೆ ನೀವು ವೀಡಿಯೋಸು ಖಂಡಿತ ನನಗೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಿಗೆ ಕಮೆಂಟ್ ಮಾಡಿ ತಿಳಿಸಿ. ಆ ಥರ ವೀಡಿಯೋಸ್ನು ಕೂಡ ನಾನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಸ ವೀಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.